ಮಳೆಗಾಲದಲ್ಲಿ ಉಂಟಾಗುವಂತಹ ಸಾಮಾನ್ಯ ನೆಗಡಿ, ಕಫ, ಗಂಟ್ಲು ಕೆಮ್ಮಿಗೆ ಅತ್ಯುತ್ತಮವಾಗಿರುವಂತಹ ಮನೆಮದ್ದು ಏನಾದರೂ ನೀವು ಹುಡುಕ್ತಾ ಇದ್ದರೆ ಇದಕ್ಕಿಂತ ಉತ್ತಮ ಮನೆಮದ್ದು ನಿಮಗೆ ಬೇರೆ ಸಿಗಲಿಕ್ಕಿಲ್ಲ. ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ತೆ ಎಲ್ರಿಗೂ. ಈ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಎಲ್ರಿಗೂ ಕಾಡುವಂಥ ಶೀತ ಇರ್ಬೋದು, ನೆಗಡಿ, ಕಫ, ಕೆಮ್ಮು, ಅದು ಒಣ ಕೆಮ್ಮು ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿದೆ. ಹಾಗೆಯೇ ಗಂಟ್ಲಲ್ಲಿ ಕಫ ಎಲ್ಲ ಕಟ್ಕೊಂಡಾಗಿರುತ್ತಲ್ವ, ಇದಕ್ಕೆ ಒಂದು ಅದ್ಭುತವಾಗಿರುವಂಥ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಇದನ್ನ ನನಗೆ ನಮ್ಮ ಅಮ್ಮ ಮಾಡಿ ಕೊಡ್ತಾ ಇದ್ರು, ನಮ್ಮ ಅಮ್ಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರುವಂಥದ್ದು. ತುಂಬ ಎಫೆಕ್ಟಿವ್ ಆಗಿರುವಂಥದ್ದು. ನಿಮಗೆ ಸ್ವಲ್ಪ ಕೋಲ್ಡ್ ಇದ್ರೂ ಕೂಡ ಕಮ್ಮಿ ಆಗುತ್ತೆ. ತುಂಬ ಕೆಮ್ಮು ಆಗಾಗ ಬರ್ತಾ ಇದೆ, ಒಣ ಕೆಮ್ಮು ಬರ್ತಾ ಇದೆ, ಕಫ ಕಟ್ಕೊಂಡಿದೆ ಅಂತಂದ್ರೂ ಕೂಡ ತುಂಬ ಬೇಗ ರಿಲೀಫ್ ಆಗುತ್ತೆ. ಒಂದು 2-3 ದಿನ ಕುಡಿದ್ರೆ ಸಾಕು. ಇದು ಒಂದೆರಡು ಮೂರು ವಸ್ತುವಿಂದ ಇದನ್ನ ಮಾಡುವಂಥದ್ದು ಜಾಸ್ತಿ ಕಷ್ಟ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು, ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ಎಲ್ಲಕ್ಕಿಂತ ಜಾಸ್ತಿಯಾಗಿ ಏನು ಅಂತ ಅಂದರೆ ತುಂಬ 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 ಪರಿಣಾಮಕಾರಿ ಆಗಿರುವಂಥದ್ದು. ಯಾಕಂತಂದರೆ ನಾರ್ಮಲ್ ಆಗಿ ಶಿರಪ್ಗಳಲ್ಲೆಲ್ಲ ನಮಗೆ ಕೆಲವೊಂದು ಸರಿ ಕ್ಯೂರ್ ಆಗಲ್ಲ, ಟ್ಯಾಬ್ಲೆಟ್ ತಗೊಂಡ್ರು ಕ್ಯೂರ್ ಆಗಿಲ್ಲ. ಬಟ್ ಇದೊಂದು ಮನೆಮದ್ದನ್ನು ನೀವು ಟ್ರೈ ಮಾಡಿ, ಎಂಥ ಅದ್ಭುತ ರಿಲೀಫ್ ಸಿಗುತ್ತೆ ಅಂತಂದರೆ ನೀವು ಮಾಡಿದರೆ ನಿಮ್ಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂತಹ ಎಲ್ಲ ಅಂದರೆ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನಿಮಗೆ ಈಗ ಈ ದೊಡ್ಡಪತ್ರೆ ಎಲೆ ಸಾಂಬಾರು ಬಳ್ಳಿ ಅಂತ ಹೇಳ್ತಾರಲ್ಲ, ಅದು ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ನೀವು ನೋಡಿರ್ತೀರ ನೋಡಿ, ಇದೆ ನಮ್ಮ ಮನೇಲಿ ಪಾಟಲ್ಲಿ ತುಂಬ ಇದೆ ಆ್ಯಕ್ಚುಲಿ. ಇದ್ರದ್ದು ಈ ಥರದ್ದು ಒಂದು 3-4 ಎಲೆಗಳನ್ನು ನಾವು ತೆಗಿಬೇಕಾಗುತ್ತೆ. ನೋಡಿ, ಇದು ಕ್ಲೀನಾಗಿ ನೋಡ್ಕೊಳ್ಳಿ, ಹತ್ತಿರದಿಂದ ಈ ಥರ ಇರುತ್ತೆ.
ನೋಡಿ, ಮೊದಲಿಗೆ ಈ ದೊಡ್ಡಪತ್ರೆ ಎಲೆ ಇದೆಯಲ್ವಾ, ಇದನ್ನ ಕ್ಲೀನಾಗಿ ನೀವು ತೊಳ್ಕೋಬೇಕು. ಅದಾದ ನಂತರ ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾಕೆ ಬಿಸಿ ಮಾಡ್ಕೋಬೇಕು ಅಂತಂದರೆ ಈ ಎಲೆನ ನಾವು ಬಾಡಿಸಬೇಕು. ಬಾಡಿಸಿದರೆ ಅದರ ರಸ ತೆಗೆಯೋಕ್ಕೆ ತುಂಬ ಸುಲಭ ಆಗುತ್ತೆ. ಕಬ್ಬಿಣದ ಕಾವಲಿ ಅಥವಾ ತವ ಇದ್ದರೆ ಅದರಲ್ಲೂ ಇಟ್ಟು ನೀವು ಇದನ್ನ ಬಾಡಿಸ್ಕೋಬೋದು. ಇದು ಬಾಡ್ತಾ ಇರಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಉರಿ ಜಾಸ್ತಿ ಇಟ್ಕೋಬೇಡಿ, ಯಾಕಂತಂದರೆ ಜಸ್ಟ್ ಇದು ಮೆತ್ತಗಾಗೋದಕ್ಕೆ ನಮಗೆ ಬೇಕು ಅಷ್ಟೇ. ಇದರದ್ದು ಕಲರ್ ಚೇಂಜ್ ಆದಾಗ ನಿಮಗೆ ಗೊತ್ತಾಗುತ್ತೆ. ಇಷ್ಟಾದರೆ ಸಾಕು. ಇದು ಇವಾಗ ಕರೆಕ್ಟಾಗಿ ಬಾಡಿದೆ. ಇವಾಗ ಇದನ್ನ ಹಿಂಡ್ಬಿಟ್ಟು ನಾವು ರಸನ ತೆಗಿಬೇಕು. ಜಸ್ಟ್ ನೀವು ಕೈಯಿಂದ ಈ ಥರ ಹಿಂಡ್ಕೊಂಡ್ರೆ ನೀಟಾಗಿ ಇದರ ರಸ ಬಿಡುತ್ತೆ ನೋಡಿ, ಹೀಗೆ. ಈ ದೊಡ್ಡಪತ್ರೆದು ರಸ 1 ಚಮಚದಷ್ಟು ಬೇಕಾಗುತ್ತೆ. ನೀವು ರಸ ಹಿಂಡುವಾಗ ಕೂಡ ಅಷ್ಟೇ ಕೈಯನ್ನು ತುಂಬ ಕ್ಲೀನ್ ಮಾಡಿಕೊಂಡು ರಸ ಹಿಂಡ್ಕೊಳ್ಳಿ. ಇದರ ಜೊತೆಗೆ ನಮಗೆ ಬೇಕಾಗಿರೋದು ಅರ್ಧ ಲಿಂಬೆ. ಯಾಕಂತಂದರೆ 1 ಚಮಚದಷ್ಟು ಈ ಲಿಂಬೆ ರಸ ನಾನು ತಗೊಂಡಿದ್ದೇನೆ. ಹಿಂಡ್ಬಿಟ್ಟು 1 ಚಮಚದಷ್ಟು ಲಿಂಬೆ ರಸ ಬೇಕಾಗುತ್ತೆ. ಇನ್ನೊಂದು ವಸ್ತು ಏನು ಅಂತಂದರೆ ಶುಂಠಿ. ಶುಂಠಿಯನ್ನು ಕೂಡ ಒಂದು ಇಂಚಷ್ಟು ಶುಂಠಿಯನ್ನು ಗುದ್ಬಿಟ್ಟು 1 ಚಮಚದಷ್ಟು ರಸ ತಗೊಂಡು ಇಟ್ಕೊಂಡಿದ್ದೇನೆ ನೋಡಿ.
ಇನ್ನೊಂದು ಅದ್ಭುತವಾಗಿರುವಂಥ ಇಂಗ್ರೀಡಿಯೆಂಟ್ ನಮಗೆ ಬೇಕಾಗಿರೋದು ಕಾಳು ಮೆಣಸಿನ ಪುಡಿ, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಅಂತ ಹೇಳ್ತಾರಲ್ಲ ಅದರ ಪುಡಿ ಒಂದು ಕಾಲು ಚಮಚದಷ್ಟು ಹಾಕೋಬಹುದು. ಅದಾದ ನಂತರ ಚಿಟಿಕೆಯಷ್ಟು ಅರಶಿನ ಪುಡಿ. ಇನ್ನೊಂದು ಮೇಯ್ನ್ ವಸ್ತು ಏನು ಅಂತಂದರೆ ಇದು ಕಲ್ಲುಪ್ಪು, ಒಂದು ಕಾಳಷ್ಟು ಕಲ್ಲುಪ್ಪು ಬೇಕಾಗುತ್ತೆ. ಇದನ್ನು ಚೂರು ಗುದ್ಬಿಟ್ಟು ಅಂದರೆ ಕುಟ್ಟಿ ನಾವು ಪುಡಿ ಮಾಡ್ಕೋಬೇಕು. ಈಗ ಒಂದು ಬೌಲನ್ನು ತಗೊಂಡು ರೆಡಿ ಮಾಡಿಟ್ಟಿರುವಂತಹ ದೊಡ್ಡಪತ್ರೆಯ 1 ಚಮಚದಷ್ಟು ರಸನ ಹಾಕೊಳ್ಳಿ. ಹಾಗೆಯೇ 1 ಚಮಚದಷ್ಟು ಶುಂಠಿ ರಸ ಹಾಕೊಳ್ಳಿ. ಹಾಗೆಯೇ ಲಿಂಬೆ ರಸ 1 ಚಮಚದಷ್ಟು, ಕಾಲು ಚಮಚದಷ್ಟು ಕಾಳುಮೆಣಸಿನ ಪುಡಿಯನ್ನು ಹಾಕೋಬೋದು. ಕಫ ಜಾಸ್ತಿ ಇದೆ ಅಂತಂದರೆ ಒಂದು ಸ್ವಲ್ಪ ಕಾಳುಮೆಣಸಿನ ಪುಡಿಯನ್ನು ಜಾಸ್ತಿ ಸೇರಿಸ್ಕೋಬೋದು. ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕೊಳ್ಳಿ. ಆರ್ಗ್ಯಾನಿಕ್ ಅರಿಶಿನ ಪುಡಿ, ಪ್ಯೂರ್ ಆಗಿರುವಂಥ ಅರಿಶಿನ ಪುಡಿಯನ್ನೇ ಆದಷ್ಟು ಉಪಯೋಗ ಮಾಡಿ. ಹಾಗೆಯೇ ಈಗ ಈ ಕಲ್ಲುಪ್ಪು ಪುಡಿ ಮಾಡಿದ್ದೀನಲ್ವ, ಅದನ್ನ ಸೇರಿಸ್ಕೊತಾ ಇದ್ದೇನೆ. ಇದಿಷ್ಟು ರೆಡಿಯಾದ ನಂತರ ನಾವು ಕೊನೆಯದಾಗಿ ಒಂದೇ ಒಂದು ವಸ್ತುವನ್ನು ಸೇರಿಸಬೇಕು. ಅದು ಏನು ಅಂತಂದರೆ ಜೇನುತುಪ್ಪ. ಜೇನುತುಪ್ಪ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ದೊಡ್ಡವರಾದರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಕುಡಿಯೋದು ತುಂಬ ಉತ್ತಮ. ಯಾಕಂತಂದರೆ ಇದನ್ನ ಕುಡಿದಾದ ನಂತರ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ನಾವು ನೀರು, ಟೀ, ಕಾಫಿ ಏನೂ ಕುಡಿಬಾರ್ದು. ಯಾಕಂತಂದರೆ ಅದು ಗಂಟ್ಲಿಂದ ಕ್ಲೀನಾಗಿ ಇಳ್ಕೊಂಡು ಎದೆಯಲ್ಲಿರುವಂಥ ಕಫನೆಲ್ಲ ಕ್ಲೀನಾಗಿ ಕ್ಲಿಯರ್ ಮಾಡುತ್ತೆ. ನಾವು ದೊಡ್ಡವರಾದರೆ ಒಂದು ಹೊತ್ತಿಗೆ ಇದನ್ನ ಇಷ್ಟನ್ನು ಕುಡಿಬೋದು. ಚಿಕ್ಕ ಮಕ್ಕಳಿಗಾದರೆ, ಅಂದರೆ ಒಂದು 5 ವರ್ಷದ ಮೇಲ್ಪಟ್ಟದ ಮಕ್ಕಳಿಗಾದರೆ ಒಂದು ಟೇಬಲ್ ಸ್ಪೂನ್ ಬರುತ್ತಲ್ವ, ಟೇಬಲ್ ಸ್ಪೂನಲ್ಲಿ ಅರ್ಧ ಚಮಚದಷ್ಟು ಕುಡಿಸಿ, ಒಂದು ಚಮಚ ಬೇಡ. 10 ವರ್ಷದ ಮೇಲ್ಗಡೆ ಮಕ್ಕಳಿಗೆ ನೀವು 1 ಚಮಚದಷ್ಟು ಕೊಡ್ಬೋದು. 14 ವರ್ಷದ ನಂತರದ ಮಕ್ಕಳಿಗೆ ಇಷ್ಟನ್ನು ಕುಡಿಸ್ಬೋದು, ಅಂದರೆ ದೊಡ್ಡವರ ಥರ ಇಷ್ಟನ್ನು ಕುಡಿಸ್ಬೋದು, ಏನೂ ತೊಂದರೆ ಇಲ್ಲ. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ದಿನಕ್ಕೆ ಒಂದ್ಸರಿ ಇದನ್ನ ನಾವು ಕುಡಿಯುವಂಥದ್ದು. ಇದನ್ನ ಕುದಿಸ್ಲಿಕ್ಕೆಲ್ಲ ಏನೂ ಇಲ್ಲ, ಇದು ರಾ ಹಾಗೇನೆ ಕುಡಿಯುವಂಥದ್ದು. ಇನ್ನೊಂದು ಏನು ಅಂತಂದರೆ 3 ದಿನ ಖಾಲಿ ಹೊಟ್ಟೆಗೆ ಇದನ್ನ ಕುಡಿಬೋದು. ಈ ಎಲ್ಲ ಇಂಗ್ರೀಡಿಯೆಂಟ್ಸಲ್ಲಿ ಏನು ಅಂತಂದರೆ ನಮ್ಮ ಶೀತ ಕಮ್ಮಿ ಮಾಡುವಂಥದ್ದು, ಗಂಟಲು ನೋವು ಕಮ್ಮಿ ಮಾಡುವಂಥದ್ದು, ಕಫನ ಕರಗಿಸಿ ನೀರು ಮಾಡಿ ಮಾಡುವಂಥದ್ದು, ಹಾಗೆಯೇ ಕೆಮ್ಮನ್ನು ಕಮ್ಮಿ ಮಾಡುವಂಥ ಎಲ್ಲ ಅಂಶಗಳಿದೆ. ಒಂದೇ ಒಂದು ಮದ್ದು ಸಾಕು. ಯಾವ ಈ ಶಿರಪ್ ಅಥವಾ ಬೇರೆ ಏನು ತಗೊಂಡ್ರೂ ಕಮ್ಮಿ ಆಗದಂಥ ಕೆಮ್ಮು ಕೂಡ ಇದೆಯಲ್ಲ, ಇದರಲ್ಲಿ ಕಮ್ಮಿ ಆಗುತ್ತೆ. ಅಷ್ಟು ಎಫೆಕ್ಟಿವ್ ಅಂತಂದರೆ ಅಷ್ಟು ಎಫೆಕ್ಟಿವ್. ನಾವು ಏನಂತಂದರೆ ಶೀತ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಕಾಮನ್ ಶೀತ, ಕಫ, ಕೆಮ್ಮು, ನೆಗಡಿ ಆಗೋದು ಈಗಂತೂ ತುಂಬ ಜನರಿಗೆ ಇದೆ. ನಾವು ಪಟ್ ಅಂತ ಡಾಕ್ಟರ್ ಹತ್ರ ಹೋಗಿ ಶಿರಪ್ ಎಲ್ಲ ತೆಗೆಯೋ ಬದಲು ಏನು ಮಾಡಬೇಕು ಅಂತಂದರೆ ಮೊದಲು ನಾವು ಮನೆಮದ್ದು ಟ್ರೈ ಮಾಡಬೇಕು. ಮನೆಮದ್ದು ಟ್ರೈ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಇದೆಯಲ್ವ, ಅದು ಪರ್ಮನೆಂಟಾಗಿ ಇಂಪ್ರೂವ್ ಆಗುತ್ತೆ. ನಾರ್ಮಲಾಗಿ ಬೇರೆ ಮೆಡಿಸಿನ್ಸ್ಗಳಲ್ಲಿ ಒಂದ್ಸರಿ ನಿಮಗೆ ರಿಲೀಫ್ ಸಿಗುತ್ತೆ, ಆದರೆ ಈ ಮನೆಮದ್ದುಗಳಲ್ಲಿ ಏನು ಅಂತಂದರೆ ಇಮ್ಯುನಿಟಿ ಸಿಸ್ಟಮ್ ಪರ್ಮನೆಂಟಾಗಿ ಇಂಪ್ರೂವ್ ಆಗುತ್ತೆ. ಮತ್ತು ಬೇರೆ ಏನಾದರೂ ಕಾಯಿಲೆಗಳು ಕೂಡ ಇದ್ದರೂ ಕೂಡ ವಾಸಿ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಶೀತ ಸಾಮಾನ್ಯವಾಗಿ ಕಾಡುವಂಥ ಶೀತ, ಕಫ, ಕೆಮ್ಮು, ನೆಗಡಿಗೆ ಇದಕ್ಕಿಂತ ಒಳ್ಳೆಯ ಔಷಧಿ ಇದೆಯಲ್ಲ ನಿಮಗೆ ಬೇರೆ ಎಲ್ಲೂ ಸಿಗಲಿಕ್ಕಿಲ್ಲ.
ತುಂಬ ಅತ್ಯುತ್ತಮವಾಗಿರುವಂತಹ ಮನೆಮದ್ದಿದು. ನಾನು ರೆಗ್ಯುಲರ್ ಆಗಿ ಯೂಸ್ ಇದನ್ನೇ ಮಾಡೋದು. ಶೀತ ಕಫ ಕೆಮ್ಮಿಗೆಲ್ಲ ನನಗೆ ಡಾಕ್ಟ್ರ್ ಹತ್ರ ಹೋಗಿ ಗೊತ್ತಿಲ್ಲ, ನನ್ನ ಮಗಳಿಗೆ ಕೂಡ ಅಷ್ಟೇ ನಾನು ಇದನ್ನೇ ಕೊಡುವಂಥದ್ದು. ಈ ಅದ್ಭುತವಾಗಿರುವಂಥ ಮನೆಮದ್ದು ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ತುಂಬ ಜನರಿಗೆ ಈ ಪ್ರಾಬ್ಲಮ್ ಇದೆ. ಆ್ಯಕ್ಚುಲಿ ನನ್ನ ಮಗಳಿಗೂ ಈಗ ಕಫ ಕೆಮ್ಮು ಇದೆ, ನನಗೂ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಎಲ್ಲರೂ ಇದರಿಂದ ಬಳಲ್ತಾ ಇರ್ತಾರೆ, ಅವರಿಗೆ ಇದು ಉಪಯೋಗ ಆಗ್ಬೋದು ಈ ವಿಡಿಯೋ. ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿ. ನನ್ನ ಚಾನಲ್ ಇಲ್ಲಿ ತನಕ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. Thanks ಎಲ್ರಿಗೂ.